ಹೊಡಿಯಾಕ ಮೊನ್ನೆ ಕಲ್ತಾನಿ ಏನ ಹೇಳಲಿ ಮಗನ, ನಿನ್ನ ನೋಡಿ ಸುಮ್ಮನೆಂಗಿರ್ಲಿ. ನಮ್ಮ ಫಿಗರ ಎಲ್ಲೇ ಹೋಗ್ಯಾರ? ಎಂಟು ದಿವ್ಸ ಐತೆ ಅವ್ನು ಚಿಕ್ಕೋಡಿ ಹೋಗಿನಿ ಹೋಗಿನಿ, ಮಾರಿನೇ ನೋಡಿಲ್ಲಕಿ. ಹಿಂಗ್ ಹೋಗಿ ಆಕಿ ಮಾರಿ ನೋಡ್ಕೊಂಡ್ ಬಂದ್ರ ಆಯ್ತು.
ಇವಾಗ ಮನಿ ಕೆಲ್ಸ ಅಂತೂ ಒಟ್ಟು ಮಾಡ್ದೆ. ಈಗ ಈಗ ಒಟ್ಟೆ ಏನೂ ಇಲ್ಲ. ಒಟ್ಟು ಎಲ್ಲಿ ಹೋಗ್ಯದ ಯಾರಕ್ಕೂ ಇದ್ರ ಬಿಕ್ಕೊಂದ್ ಬೀಳಿ ಒಂದ್ ಐದಾರು ದಿನ ಆಯ್ತು ಹೋದವ ಮಾರಿ ಸನಿ ತೋರ್ಸಿಲ್ಲ, ಏನೂ ಇಲ್ಲ. ಈಗ ಒಟ್ಟೆ ಗಲ್ಲಿ ಗಲ್ಲಿ ಅಲ್ಲಿ ಇದೇನ್ ತೆರಲೆ ಆಗ್ಯದಲ್ಲ, ಗಲ್ಲಿ ಗಲ್ಲಿ ಅಲ್ಲಿ ಸಂಧಿ ಸಂಧಿ ಅಲ್ಲಿ ಎಲ್ಯಾಕಾಗಲಕ್ಕ. ಈಗ ಏಗಾಪುರ್ ಎಲ್ಲ ಹುಡುಕ್ಯಾಡಿ ಡಬ್ ಕೆಡೋದಾಗಲಕ್ಕ. ಹೊಟ್ಟೆ ಅವನಿಗೆ ಹುಡುಕ್ಯಾಡ ಅವ್ನ ಮಾರಿ ನೋಡಿ ಅವನಿಗೆ ಬರಬ್ಬರಿ ಅವನಿಗೆ ಕೂಡ ಅಡ್ಡ ಮಾತಾಡ್ತಾನ. ನನ್ನ ಜೀವಕ್ಕೆ ಹೊಟ್ಟೆ ಸಮಾಧಾನ ಇಲ್ಲ. ಎಲ್ಲಾರ ಅದಾನ ನೋಡೇ ನೋಡ್ತೀನಿ ಇವತ್ತು. ಹೊಟ್ಟೆ ಬಿಡಲ್ಲ, ಸಾಕ್ ಸಾಕಾಗ್ಯದ ಬಾವ, ಹಳೆ ಬಾವ. ಯವ್ವ ಹ್ಯಾಂಗ್ ಮಾಡ್ಲಿ? ಹೋಗೋಣ ತೆಕ್ಕಿ ಬರ್ಲಿ ಏನ್? ಹ್ಯಾಂಗ್ ಮಾಡ್ಲಿ? ಬೇಡ ಬೇಡ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಎಲ್ಲಿ ಕಾಣಲ್ಲ ಹೋಗ್ಯಾನಲ್ಲ ಬಾವ.
ಹಾ, ನಮ್ಮ ಊರಾಗೆ ನಮಗ್ ಚಲೋ ಮರ. ಏ ಈ ಕಡೆ ಬರತ್ತಳಲ್ಲ ಈಕಿ. ಬರ್ಲಿ ಬರ್ಲಿ ಬರ್ಲಿ. ನಿನ್ನನ್ನೇ ಕಾಣುವೆ.
ಏ ನಿನ್ನ ಬಾಯಾಗ ಮಣ್ಣ್ ಹಾಕ್ಲಿ ಏ ಬಾವ, ನಿನ್ನ ಹೆಜ್ಜ ಸಜ್ಜಿ ಬಿತ್ಲಿ, ನಿನ್ನ ಅಳಗಾಲ ಅಲಿ, ನಿನ್ ಸತ್ಯಾನ ಸಾಲಿ.
ಏ ನಿನ್ ಕ ಓ ಯಾಕಡಿ
ಏ ನೀನು ಎಲ್ಲಿ ಹೋಗಿದೆ? ನಿನ್ನ ಸುಡುಗಾಡ ಕಿಕ್ಕ ಬರ್ಲಿ ನಿಂದು.
ಈಗ ತಣ್ಣಗಾತ್ ನೋಡ. ರಪ್ಪ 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 ಮಳಿ ಬಂದ್ ನಿಂತಂಗ ಆತ್ ನೋಡಿ ಈಗ.
ಹಾ
ಮೈ ಹಗುರ ಆತ್ ನೋಡಪ್ಪ.
ಹಾ ಇಲ್ಲ, ಮೈ ಹಗುರ ಆಯ್ತು ನಿನಗ.
ಅದು ಇನ್ನೊಂದ್ ನಾಲ್ಕು ಅದಾವು. ಏ ಇವು
ನನ್ನ ಕಷ್ಟ ನಿನಗ ಏನ್ ಗೊತ್ತೈತಿ?
ಕಷ್ಟ ಇರೋಲ್ಯಾಕ ಇವು ನಾಲ್ಕು ಇದ್ದು ಅಂದ್ರ ಮೈ ತಣ್ಣಗ ಆಕೈತಿ ನೋಡ್ ನನ್.
ಹಾ ಅಲ್ಲೋ, ನಿನಗ್ ನೋಡ್ಲಾರೆ, ನಿನ್ ಕೂಡ ಮಾತಾಡ್ಲಾರೆ, ನಿನ್ ಬೈಲಾರೆ ನನ್ಗ ಹೊಟ್ಟೆ ಜೀವ ಸಮಾಧಾನ ಆಗಲ್ಲ.
ಏಯ್ ಏಯ್ ತಡಿ ತಡಿ, ನನಗ್ ನೋಡ್ಲಾರ್ದ ನನಗ್ ಮಾತಾಡ್ಲಾರ್ದ ನಿನ್ ಜೀವ ಸಮಾಧಾನ ಆಗಲ್ಲಲ್ಲ.
ಹ್ಮ್ ಹ್ಮ್
ನಾನು ನಾಲ್ಕು ವರ್ಷ ಇದ್ದಪ್ಪನಂತ ಹೋಲಿಲ್ಲ ನನಗೂ ಸಮಾಧಾನ ಆಗಲ್ಲ. ಅವ ನನಗ್ ಬಿಡಂಗಿಲ್ಲ.
ಅವೇನು ಇಟ್ಕೊಂಡನ ಕಟ್ಕೊಂಡನ?
ಎರಡು ಇಲ್ಲಪ್ಪಿ, ಆದ್ರೂನು ಪರಿಸ್ಥಿತಿ ಹಿಂಗಾಗೈತಿ ನೋಡ್ ನನ್.
ಹ್ಮ್ ಹ್ಮ್
ಹಾ, ಅವ್ರು ಇಟ್ಕೊಂಡವ್ರು ಕಟ್ಕೊಂಡ್ರು ಒಂದ್ ವೇಳೆಕ್ ಅವ್ರು ಬಿಟ್ಟಾರು, ಇವ ಬಿಡವ ಅಲ್ಲ.
ಈಗ ನೀ ನಲವತ್ತೆರಡು ಸಿದ್ದಪ್ಪನ ಬಲ್ಲೇರೆ ಹೋಗು, ನೀ ಯಾರ ಬಲ್ಲೇರೆ ಹೋಗು, ದಿನಾ ನಮ್ಮ ಮನಿಗ್ ಬರ್ಬೇಕು.
ಹ್ಮ್, ಯಾಕ
ನೀನ್ ನೋಡ್ಲಾರ ಇರೋದ್ ಆಗಲ್ಲ ನನಗ.
ಹಿಂಗಂದ್ಯಾ?
ಹ್ಮ್ ಹಾ ಹಾ
ಒಂದ್ ಕೆಲ್ಸ ಮಾಡು, ಒಂದ್ ಫೋಟೋ ತೆಗಸ್ಕೋ, ಗ್ವಾಡಿಗೆ ಸಿಗುಸು, ಸಿಗುಸಿ ಒಂದ್ ಹೂವಿನ ಹಾರ ಹಾಕಿ ದಿನ ನೋಡ್ಕೊತ ಕೂತು ಬಿಡು.
ಪೂಜೆ ಮಾಡ್ಲೇನ?
ಮಾ ಮತ್ ಬೇಕಂದ್ರ ಮಾಡ್ಬೇಕಪ್ಪ.
ಊದಿನ ಕಡ್ಡಿ ವೇಳೆ ತಿನ್ ದಿನ ತೆಂಗಿನಕಾಯಿ ಹೊಡಿತೀನಲ್ಲ.
ಏ ಅಪ್ಪಿ ಹಂಗ ಬ್ಯಾಡ, ತೆಂಗಿನಕಾಯಿ ಹೊಡಿದಿ ಅಂದ್ರ ಸತ್ತಾನಂತಾರ.
ಹಾ ಮತ್ತ ಅದಕ್ಕ ಏನ್ ಹಸ್ತೀನಿ ಗೊತ್ತದನು?
ಹ್ಮ್,
ಸತ್ಯ ಹೇ ರಾಮ್ ರಾಮ್, ಸತ್ಯ ಹೇ ರಾಮ್ ರಾಮ್ ಹಸ್ತೀನಿ.
ಏನ್ ಅಸಹ್ಯ ನೀನ, ಎಲ್ಲ ತಲಿ ಸುತ್ತಿ ನಿಂತಿಯಲ್ಲ, ಹಂಗ ಮಾಡಬಾರ್ದು.
ಹಾ ಹಾ ಮತ್ತ ನೀ ಹೊಟ್ಟೆ ಎಲ್ಲಿ ಸುತ್ತೇ ಇಲ್ಲ ನಂಗಾಯ್ತು.
ನಾ ಇಲ್ಲ, ನಾಲ್ತಾರ ಸಿದ್ದಪ್ಪನ ಹಿಂದ್ ಬೆನ್ನ ಹತ್ತೀನಲ್ಲ, ಅದು ಏನು ಸುದ್ದಿ ಆಗಿನ ಒಂದು ಅರ್ಧಂಬರ್ಧನೇ ಎಲ್ಲ ಅರ್ಧನೇ.
ಹಾ ಹ್ಮ್ ಹಾ ಎಲ್ಲ ಅರ್ಧನೇ ಆಗ್ಯಾವ ನಂಗಾಯ್ತು. ಹಿಂಗ ಮತ್ ಸುದ್ದ ಮಾಡ್ಕೊಳ್ಳೋದ್ ಯಾವಾಗ?
ಹಾ ಮಾಡನಲ್ಲ, ಸೀಸನ್ ಬಾದಾಗ್ಯದ ಈಗ.
ಯಾವಾಗ?
ಸೀಸನ್ ಬಂದಿಂದ ಹಾ ಒಟ್ಟು ಸೀಸನ್ ಕೊಮ್ ಮಾಡವ್ರ.
ಹಾ ಏ ಬಾವಾ, ಎಲ್ಲಾರ್ದು ಲಗ್ನ ಆಗೋ ಸೀಸನ್ ಇದೆ.
ಹ್ಮ್
ಯಾವ ಮುದುಕಾಗಿ ಬಾಯ ಎಲ್ಲಾ ಹೋಗಿ ಇಲ್ಲೆಲ್ಲ ನೋಡ್ ತಲೆನ್ ಕೂದಲ್ ಸನ್ನೆ ಹೋಗ್ಲಕತ್ತಾವ. ಇನ್ನ ಮದ್ವಿ ಯಾವಾಗ ಮಾಡ್ಕೊಳವ್ ನೀನ?
ಏನ್ ಅಟ್ ಅರ್ಜೆಂಟ್ ಐತಿ? ಮದ್ವಿ ಮಾಡ್ಕೊಂಡ್ರ ಮಕ್ಳ ಹಾಕೋ, ಮದ್ವಿ ಆಗ್ಲಿಲ್ಲ ಮಕ್ಳ ಆಗಲ್ಲ ಮಾಡಿ ನೀ ತಲಿ ಕೆಡ್ಸ್ಕೊಬ್ಯಾಡ ನೀ.
ಹೊಟ್ಟೆ ನೀ ಲಗ್ನ ಮಾಡ್ಕೊಳಾರ ಮಕ್ಳು ಮಾಡವನು?
ಹಾ ಇದು ಹೊಸಾದು.
ಹಾ
ಅವ್ರೆಲ್ಲ ಮದ್ವಿ ಆಗಿ ಮಕ್ಳು ಹಡದ್ರ ಯಾಕ?
ಬರಬ್ಬರಿ ಆಯ್ತ್ ನೋಡು. ಸರ್ಕಾರದವ್ರು ಆಪರೇಷನ್ ಮಾಡ್ಕೊಂಡ್ ಹಿಡ್ದಾರ, ನೀ ಲಗ್ನ ಎಲ್ಲಾರ ಮಕ್ಳು ಮಾಡಕ್ ಕಂಡ್ ಹಿಡ್ದಿ.
ಹ್ಮ್ ಈಗ ನೋಡಿ, ಹೆಣ್ಮಕ್ಳು ಬಸರಾಗಿರ್ತಾರ, ಆರ್ ಸಾವಿರ ಹಾಕ್ತಾರ ಗೃಹಿಣಿಯರಿಗೆ ಅಂತೇಳಿ.
ಮತ್ತೆ ಏನಪ್ಪಿ? ಹೌದು ಹೌದು.
ನಾವು ಗಂಡ್ಮಕ್ಳು ಬಸರು ಮಾಡಿರ್ತೇವ, ನಮ್ಗೆ ಏಳು ಸಾವಿರ ಬೇಡ,
ಯಾಕ ನೀ ಬಸ್ರಾಗೇನ?
ನಾವ್ ಮಾಡಿರ್ತೇವಲ್ಲ.
ಏ ಮುಜಾವರ, ಇಲ್ಲಿ ಕೇಳಿಲಿ, ಹಾಲ್ ನಂದು ಗಡಿಗೆ ನಂದು, ಒಂದ್ ठेಪ್ ಹಾಕಿಸಿಂದ ಇಟ್ ದಿಮಾಕ್ ಮಾತಾಡ್ತೇನ?
ಹಾ ಹಾ ಹ್ಮ್ ಏ ಅಪ್ಪಿ ಅದು ಬಿಡು, ಹೆಪ್ಪಿನ ಬಗ್ಗೆ ನಿನ್ಗೇನ್ ಗೊತ್ತೈತಿ?
ಹಾ
ಹೆಪ್ಪ ಹಾಕ್ಬೇಕಂದ್ರ ಎಷ್ಟ್ ಕಷ್ಟ ಪಟ್ಟಿರ್ತೇವ ನಮಗ ಗೊತ್ತೈತಿ.
ಎವಿ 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 ನಿನ್ ಕಷ್ಟ ನಾ ಬಲ್ಲೆ ನೋಡು.
ಹ್ಮ್ ಅದು ಹೋಲಿ ಬಿಡು.
ಹಾ ಹಾ
ಇದು ನಮ್ಮ ಆಸಾಮಿ ಈ ಕಡೆ ಹೊಂಟೈತಿಲ್ಲ, ಬಸವಣ್ಣ ಹೊಂಟ ನೋಡಲ್ಲಿ.
ಹೌದಲ್ಲ, ಏ ನೋಡು ಗಿಡನು ಮನ್ಯಾಗ.
ನೀ ನೀವೊಂದ್ ಕೆಲಸ ಮಾಡು, ಮಾರಿ ಈ ಕಡೆ ತಿರುವಿ ಡುಬ್ಬ ಈ ಕಡೆ ಮಾಡಿ ನಿಂತು ಬಿಡು.
ಹಾ ಹಾ ಆಟೆ ಮಾಡ್ತೀನೋ, ನಮ್ಮ ಮನ್ಯಾಗ ಹೋಗಿ ಹೇಳ್ತಾನ ನಮ್ಮ ಅಣ್ಣನ್ ಮುಂದ.
ಹಾ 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 ನೀ ಈ ಕಡೆ ನಿಂತು ಬಿಡು, ಹಿಂಗ ನಾ ಹಿಂಗ ನಿಂತು ಬಿಟ್ಟಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಹಾ ಅಟ್ಟೆ ನೀವು ಬರ್ಲಿ ಅವ.
ಈ ಸದ್ದಾಮ ಆರ್ ದಿನದ ಹೊತ್ತಾಯ್ತು, ಎಲ್ಲಿ ಹೋಗ್ಯಾನೋ ಏನು. ನಾಟಕ ನಾಟಕ ಕಡೆ ಹೋಗಿ ಬರ್ತೀನಿ ಅಂತ ಹೇಳಿದ್ದ. ಹೋಗಿ ಅವ್ರ ಮನಿ ಕಡೆ ನೋಡ್ಕೊಂಡ್ ಬರ್ಲೇನು, ಬಂದಾನೋ ಇಲ್ಲೋ ಅಂತ ಹೇಳಿ.
ಏ ಬಸವಣ್ಣ ಬಂದ.
ಓ, ಇಲ್ಲಿ ಯಾರು ನಿಂತಾರಲ್ಲ ಇಲ್ಲಿ. ಈ ತಮ್ಮನ ಕೇಳಿದ್ರ ಆಯ್ತು ತಡಿ. ಏ ತಮ್ಮ, ತಮ್ಮ, ಏ ತಮ್ಮ, ಏ ತಮ್ಮ, ಏ ತಮ್ಮ, ಇಲ್ಲಿ ಸದ್ದಮ್ಮ ನೋಡ್ಯಾನ?
ಹಾ ಹೇಳು, ಏನಾಗ್ಬೇಕಾಗಿತ್ತು?
ಏ ಜರ ಕೆಲಸ ಇತ್ತ ಅವನ ಹತ್ರ.
ಅವ ಸತ್ತು ಮೂರ್ ದಿವಸ ಐತಲ್ಲ.
ಅಲಾ ಇಸ್ಕಿ ಅದೇ ಹಂಗು ಏನಾಗಿತ್ತು ಅವನಿಗೆ?
ಹೌದು, ಏನ ಸಿದ್ದಪ್ಪನ ಜೋಡಿ ನಾಟಕಕ್ಕೆ ಹೋಗ್ಯಾನ, ಅಲ್ಲಿ ಏನ ಇರ್ವಿ ಕಡದು ಸತ್ತಾನ.
ಹಾ, ಮತ್ತೆ ನಮ್ಗೆ ಸುದ್ದಿನ ಬಂದಿರಲ್ಲ ಇವು.
ಅವ ಹೇಳಲ್ಲ ಸುದ್ದಿ.
ಆ ಸುದ್ದಿ ಹೇಳಿಕೆ ನಮ್ಗೆ ಗೊತ್ತಾಗ್ತದ ತಮ್ಮ?
ಅಲ್ಲೇ ಮಣ್ಣು ಮಾಡಿಂದ ಅವ್ನ ಗೋರಿ ಮ್ಯಾಗ ಕೂತ್ ಅಳೋದು.
ಅಲಾ ಇಸ್ಕಿ ಇದು ಒಳ್ಳೆ ಮತ್ತಲ್ಪ ನಮ್ಗ ಏನ್ ಗಾತ ಆಯ್ತುಪ್ಪ.
ಹಾ
ನಾನು ಹೇಳಿ ಏನ
ಹಾ ಹಾ ಹಾ
ಈ ಧ್ವನಿ ಎಲ್ಲೇ ಕೇಳ್ದಂಗದಲ್ಲ ಇದು. ಸದ್ಯ ಕುರ್ಸಾಲೆ ಒಯ್ದು ಏನು ಒಲೆ ಐದ್ ಸಾವಿರ ರೂಪಾಯಿ ಇಸ್ಕೊಂಡೋಗಿ ಮೂರ್ ಎಕರೆ ಹೊಲ ಹಚ್ತೀನಿ ಅಂತ ಹೇಳಿ ಕಿಸಿಂದ.
ಹ್ಮ್ ಹಾ ಹೌದಲ್ಲ.
ಆ ಎಲ್ಲಿ ನೀನ್ ಪತ್ತೇನಿಲ್ಲ, ಸತ್ತರ ಸುದ್ದಿ ಬಂದ ಇನ್ನ ಹೇಳ್ತಾರ.
ಏ ನಾನೇ ಮಾತಾಡ್ದವ.
ಒಲೆ ಐದ್ ಸಾವಿರ ರೂಪಾಯಿ ಇಸ್ಕೊಂಡೋಗಿ ಕೆಲಸನೂ ಇಲ್ಲ ಏನೂ ಇಲ್ಲ, ಅದು ಐದ್ ಸಾವಿರ ರೂಪಾಯಿ ಕೊಡೋ ಒಲೆ.
ಸುಮ್ ಕುಂದ್ರು ಮರ. ಆ ನಿನ್ ಮೂರ್ ಎಕರೆ ಹೊಲ ಸಂಬಂಧ ಸಾಹೇಬ್ರನ್ ಕರ್ಕೊಂಡ್ ಬಂದೀನಿ.
ಯಾ ಸಾಹೇಬ್ರವ್ರು?
ದೊಡ್ಡ ಸಾಹೇಬ್ರವ್ರು ಚೈನಾದಿಂದ ಕರ್ಸೀನಿ ಅವ್ರಿಗೆ.
ಹೌದಾ?
ಹಾ
ಹಾ, ಹಂಗಿದ್ರೆ ನಮಸ್ಕಾರ ಮಾಡಿ ಅವ್ರಿಗೆ.
ಮಾಡಲ್ಲ. ಏ ಮುಂದ್ ಹೋಗ್ಬ್ಯಾಡ್ಲಿ, ಮುಂದ್ ಮಾಡಿದ್ರ ನಡೆಯಂಗಿಲ್ಲ ಇವ್ರಿಗೆ, ಹಿಂದೆ ಮಾಡ್ಬೇಕು.
ಯಾಕೋ
ಯಾಕಂದ್ರ ಚೈನಾದವ್ರು ಇವ್ರು. ಹಿಂದೆ ಮಾಡೋವ್ರಿಗೆ ನಮಸ್ಕಾರ.
ನಮಸ್ಕಾರ ರೀ ಸರ್.
ಹಾ ಹಾ ಓಕೆ ಓಕೆ.
ಏ ಓಕೆ ಅಂದಾರ ಸರಿ ಲೇ. ಸಾಹೇಬ, ನೀವು ಹೊಟ್ಟಿಗೆ ಏನ್ ತಗೋತಿ?
ಓ Only pig mutton.
ಏ ಅಕ್ಕಿ ಪಿಗ್ ಮಟನ್ ಬೇಕತ್ಲಿ.
ಏ ನಮ್ಮ ಊರಾಗ ಸಿಗ್ತದ ಸದ್ದಮ್ಮ ಬಿಗ್ ಮಟನ್.
ಗೋವಾಕ್ ಹೋಗನು, ನಿನಗ್ ಹೊಲ ಬೇಕಿಲ್ಲ? ನಿನ್ ಹೆಸರ ಮ್ಯಾಗ ಹೊಲ ಮಾಡಿಸ್ತೀನ, ನೀ ಏನ್ ತಲಿ ಕೆಡಿಸ್ಕೋಬೇಡ.
ಹ್ಮ್
ಹೋಗಿ ಪಿಗ್ ಮಟನ್ ತಂದು ಅವ್ರಿಗೆ ತಿನ್ನಿಸಿ ಉಣಿಸಿ ನಿನ್ನ ಹೆಸರ ಮ್ಯಾಗ ಹೊಲ ಮಾಡಿಸ್ತೀನಿ.
ಹ್ಮ್
ಮತ್ತೆ ಎಣ್ಣೆ ಗಿಣ್ಣಿ ಏನಾರ ತಗೋತಾರ ಕೇಳೇನು?
ಕೇಳಲ್ಲ.
ಕೇಳ ಸಾಹೇಬ,
ಕೇಳಲ್ಲ.
ಎಸ್
ಮ್ಯಾಗ ಏನಾರ ಡ್ರಿಂಕಿಂಗ್ಸ್?
ಓನ್ಲಿ ಕುತ್ತಾ ಚಾಪಿಂಗ್ಸ್.
ಏನು ಇದು ಸದ್ದಮ್ಮ?
ಕುತ್ತ ಚಾಪ್ ಅಂದ್ರೆ ಏನಾರ ಗೊತ್ತೈತೆ ನಿನಗ?
ಏ ಇಲ್ಲಪ್ಪ, ಗೊತ್ತಾಗಲಿಲ್ಲ.
ಅದು ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ತುಳಿದು ಮಾಡಿರ್ತಾರಲ್ಲ ಬಸ್ತಿದಾರು, ಕಂಟ್ರಿದಾರ್ ಕಂಟ್ರಿದಾರನೇ ಅವ್ರಿಗೆ.
ಅಯ್ಯಪ್ಪ, ಅದು ಕುಡಿತಾರ ಇವ್ರು? ಏನೋಪ್ಪ ದೊಡ್ಡ ಸಾಹೇಬ್ರ ಅಂತ ಹೇಳ್ತಿ, ಇಂಥದ್ದು ಕುಡಿತಾರ?
ದೊಡ್ಡ ಸಾಹೇಬರಿಗೆ ಕಂಟ್ರಿ ಸಿಗಂಗಿಲ್ಲ, ಅದಕ್ಕಂತೇಳಿ ಇಲ್ಲಿ ಕಂಟ್ರಿ ಕುಡ್ದು ಹೋಗಾಕ ಬಂದಾರ ಅವ್ರು.
ಹಾ, ಹೆಂಗ್ ಮಾಡೋದಪ್ಪ ಇನ್ನ?
ಒಂದ್ ಎರಡ್ ಬಾಟ್ಲಿ ಕೇಳೇನು?
ಕೇಳಲ್ಲ.
ಸಾಹೇಬ, ಏಸ್ ಬಾಟ್ಲಿ ಬೇಕು?
ಎಸ್ Only two.
ಎರಡ್ ಬಾಟ್ಲಿ ಬೇಕಂತ.
ಆಯ್ತಳಪ್ಪ, ಮತ್ತೆ ಎಲ್ಲರ ನೋಡಿ ತರ್ಸುನಂತ.
ಅಲ್ಲಿ ಹೋಗನ್ಲ ತಾಂಡಾಕ, ತಾಂಡಾಕ್ ಹೋಗಿ ಒಂದ್ ಎರಡ್ ಬಾಟ್ಲಿ ತರನು.
ನಡಿ. ಹಾ,
ತಂದ್ ಕೇರಿಂದ್ರ ಸಾಹೇಬ್ರದೆಲ್ಲ ಬಗೆಹರಿಸಿ ನಿನ್ ಹೆಸರ ಮ್ಯಾಗ ಹೊಲ ಮಾಡಿಸಿ ಬಿಡ್ತೀನಿ.
ಆಟ್ ಮಾಡಪ್ಪ, ಪುಣ್ಯ ಬರ್ತದ.
ಆಯ್ತು, ಎಣ್ಣೆದಂತ್ರ ಬಗೆಹರಿತು.
ಹಾ
ನೀ ಪಟ್ಟ ನಂಗೆ ಹೋಗಿ ಮನಿಗೆ ಹೋಗಿ ಹತ್ತು ಸಾವಿರ ರೂಪಾಯಿ ತಗೊಂಬಾ. ಹಾ
ಆಯ್ತಾಯ್ತು, ನಾ ತೊಗೊಂಬರ್ತೀನಿ. ನೀ ಮತ್ತೆ ಎಲ್ಲರೂ ಹೋಗಿಯಪ್ಪ.
ಹಾ ಏ ಸಾಹೇಬ್ ಹಿಡ್ಕೊಂಡು ಇಲ್ಲೇ ನಿಂತಿರ್ತೀನಿ ಮರ.
ಹಾ, ಮನೆಗೆ ಹೋಗೋಣ, ಬರ್ತೀನಿ. ಹತ್ತು ಸಾವಿರ ರೂಪಾಯಿ ತಗೊಂಡ.
ಹಾ ಜಲ್ದಿ ಬಾ, ಜಲ್ದಿ ಬಾ ನೀ. ಮಣ್ಣು ಗೊತ್ತಾಗಿಲ್ಲ. ಹಾ ಏನ್ ಚಲಿ ಕೆಡಿಸ್ಕೋಬೇಡ ನೀ. ನೋಡ್ರಿ ಅಣ್ಣವ, ಹೋಗ್ಯಾನ ಮಗ ಮಳ್ಳಾಗಿ ರೊಕ್ಕ ತಗೊಂಡ್ ಬರ್ಲಿ.
ಹಾ ಹಾ ಹಾ
ಹಂಗ ಹೇಳಿ ಕಿರಿದ ಹತ್ತು ಸಾವಿರ ಉಚ್ಕೊಂಡು ಬಾಂಬೆಕ್ ಹೋಗೋಣ ನಾವು.
ಹ್ಮ್
ಬಾಂಬೆಕ್
ಏ ನನ್ಗ ಕೊಡ್ಬೇಕ್ ನೋಡಲ್ಲಿ ಅದ್ರಾಗ.
ನಿನಗೆ ಮೂರ್ ಸಾವಿರ ಕೊಡ್ತೀನಿಲ್ಲ.
ಯಾಕ ಐದ್ ಸಾವಿರ ಹತ್ ಸಾವಿರ ಅವ ಕೊಡ್ಲತ್ತನ್ಲ ಈಗ.
ಹಾ ಹಾ
ನನಗ ಐದ್ ಸಾವಿರ, ನಿನಗ ಐದ್ ಸಾವಿರ.
ಏ ಹೆಚ್ಚಿಗೆ ಮಾತಾಡ್ದವ್ರು ಯಾರು?
ಯಾರು ಅವ್ರ ರೊಕ್ಕ ಬರೋ ಯಾರ ದಶಿಂದ?
ಹ್ಮ್
ನನ್ ದಶಿಂದಲ್ಲಿ.
ಒಂದ್ ಕೆಲಸ ಮಾಡು.
ಏ ನಾನೇ ಎಲ್ಲ ರೊಕ್ಕ ಅಂತ ತಗೊಂಡ್ಬಿಡೋ ನೀನು.
ಏ ಹಿಂಗ್ ಮಾಡ್ಬ್ಯಾಡ ಮರ ನೀ.
ಹಾ ಐದ್ ಸಾವಿರ ಸೀದಾ ಕೊಡ್ಬೇಕು, ಫಿಫ್ಟಿ ಫಿಫ್ಟಿ.
ಇಬ್ರು ಫಿಫ್ಟಿ ಫಿಫ್ಟಿ.
ಹಾ
ನೀ ನಾಲ್ಕು ತಗೋರು, ನನ್ಗೆ ಆರು ಕೊಡು.
ಏ ಇಲ್ಲ ಇಲ್ಲ ಇಲ್ಲ, ಐದ್ ಕೊಡ್ತೀಯನೇನು ಅಲ್ಲಂದ್ರ ಕರ್ತೀನಿ ತಮ್ಮನಿ.
ಏ ಬ್ಯಾಡ ಸುಮ್ಮ ಹಂಗ್ ಮಾಡಕ್ ಹೋಗ್ಬೇಡ, ನಾಲ್ಕೂವರೆ ತಗೋ.
ಹಾ ಇಲ್ಲ ಐದು.
ಒಟ್ಟ ಒಂದ ಫಿಕ್ಸ್. ಏ ಸುಮ್ಮ ಮರ, ಒಂದ ಫಿಕ್ಸ್ ರೇಟ್ ಹಿಡಿಬಾರ್ದಂಗ. ಹ
ಇಲ್ಲ ಇಲ್ಲ ಐದು ಕೊಡ್ತೀಯನಿಲ್ಲ?
ಏನ ಹಂಡ್ ಗಂಟೆ ಬಿದ್ದಿ ಮರ ನನಗ ನೀ. ಐ ತಗೊಂಡ್ ಏನ್ ಮಾಡ್ತೀನಿ?
ಏ ನನಗ್ ಹೊಟ್ಟೆ ಸುದ್ದ ಬೇಕು, ನನಗ್ ಕೊಂಚಾದ್ರ ಹೊಟ್ಟೆ ನಡೆಯಲ್ಲ ನೋಡು.
ಯಾವ ಕೊಂಚಿ ಸುದ್ದ ನಾಲ್ಕ್ ಸಾವಿರ ತಗೊಂಡ್ರು ಅದಕ್ಕೂ ಅಲ್ಲಂತಿ.
ಹಾ ಇಲ್ಲ ಇಲ್ಲ ಇಲ್ಲ, ಹೊಟ್ಟೆ ಸುದ್ದ ಬೇಕು ಕೊಂಚ.
ಸುದ್ದ ಸುದ್ದ ಐದ್ ಸಾವಿರ ಏನು?
ಹಾ
ಯಾಕಿರೋ ಲೆಕ್ಕ ಐದ್ ಸಾವಿರ ಹೋದ್ರ ಹೋಗಲ್ಯಾಕ ಬರ್ಲಿ ಅವ.
ಹಾ
ಮತ್ತ ಅವನಿಗೆ ಗೊತ್ತಾದಂಗ ಏನಾರ ಆಯ್ತಂತ ತಿಳ್ಕೊನಿ, ನಮ್ ಇಬ್ಬರ್ನು ತಳ ಬಿಡಿಸ್ತಾನವ, ಊರ್ ಬಿಡಿಸೇ ಬಿಡ್ತಾನವ.
ಹಾ ಎಲ್ಲಿಗೆ? ಹೋಗಲೆ ಇಂತ ಎಂತೆಂತವ್ರ ಟಪ್ಗೆ ಇದಕ್ ಟಪ್ಗೆ ಹಾಕ ದೊಡ್ಡ ಮಾತೇನ ನಡಿ.
ಹಾ ಹೌದಿಲ್ಲ?
ಹಾ
ಮತ್ತೇನ್ ಟಪಿಗೆ ಹಾಕೋತೆ ತಿರ್ಗಾಡ್ದ ನಮ್ ಕೆಲಸ.
ನಡಿ, ಬರ್ಲಿ ಅವ
ಬ ಬರ್ತಾನ, ಬಂದೇ ಬರ್ತಾನವ.
ಹೊಂಟಾನಲ್ಲ ಅವ ಎಣಸ್ಕೋತಿ ಬರತ್ತ ನೋಡಲ್ರಿ ಕೈಯಾಗ.
ಹಾ, ಅದ್ ನಾ ನೋಡ್ಬೇಕ, ಕಣ್ಣ ಕಣ್ಣ ಮಣಚಿ ಇಟ್ಟಿಯಲ್ಲ ನೀ ಮಾರಿ ಮುಚ್ಚಿ.
ಸುಮ್ ಕುಂದ್ರು, ನೀ ನೋಡ್ಲಾರ್ದ ಬರೋಬರಾಗೈತಿ.
ನನಗ ನೋಡೋ ಆಸೆ ಬಾಳ.
ಹಾ
ಹಾ, ನೋಡೋದಂದ್ರ ಇಂಟ್ರೆಸ್ಟ್ ಬಾಳ ನನಗ.
ಅದ್ರಾಗೆ ಅದಿ ಬಿಡು, ನೀ ನೋಡಿದ್ರದಾಗೆ ಅದಿ.
ಹಾ ಹಾ
ತಡಿ, ನೋಡೋದ್ರಾಗ ಇಂಟ್ರೆಸ್ಟ್ ಬಾಳ ಇರ್ತೈತಿ ನಿನಗ.
ಹ್ಮ್
ನೋಡ್ ನೋಡಿ ಹಿಂಗ್ ಮಾಡಿಟ್ಟಿ ನನಗ, ಮುಂದಿನ ಚಲಾವಣೆನೇ ಇಲ್ಲ.
ನೋಡಿದ್ರಾಗೆ ಆಯ್ತಪ್ಪ, ಮತ್ತೇನದ?
ಹೌದು, ಬಾಂಬೆಕ್ ಹೋಗೋಣ ಅಂದಿದ್ನಲ್ಲ ನಿನಗ.
ಹಾ, ಏ ಹೋಗನಲ್ಲ.
ಹಾ, ನೀ ಸೀರಿ ಕಳೆದು ಬರ್ಬೇಕು ನೋಡು.
ಒಯ್ ಯಾಕ
ಹುಚ್ಚಿ ಗೊತ್ತೈತಿ ಇಲ್ಲ ನಿನಗಲ್ಲಿ, ಬರೀ ಚಡ್ಡಿ ಮ್ಯಾಗ ತಿರ್ಗಾಡ್ಬೇಕಲ್ಲಿ.
ಏನ ಏ ಹಾ, ಏ ವಲ್ಲಪ್ಪನ, ಆ ಚಡ್ಡಿ ಪಿಡ್ಡಿ ಅಂದ್ರೆ ಇಲ್ಲಪ್ಪ, ನಾ ಹಿಂಗೆ ಸೀರೆ ಉಟ್ಕೊಂಡೆ ತಿರ್ಗಾಡಕಿ.
ಹಾ, ಚಡ್ಡಿ ಮ್ಯಾಗ ಅಂದ್ರ ಬಾ. ಹಾ ಹಾ, ಸೀರೆ ಮ್ಯಾಗ ಕೆಲಸ ಆಗಲ್ಲ ಹೇಳೋದು.
ಏ ಅದೆಲ್ಲ ನನಗ ಹೊಂದಾಣಿಕೆ ಆಗಲ್ಲ.
ಹ್ಮ್
ಹ್ಮ್ ಹಾ, ನಾನೇನ ಚಡ್ಡಿ ಮೇಲೆ ಬಾ, ಇದ್ರ ಮೇಲೆ ಬಾ, ನೀ ಏನ್ ಗಣಸ ನೀನು?
ಹ್ಮ್ ಹಂಗ ಆ ಕಡೆ ಹಂಗ, ಯಾಕಂದ್ರ ಸಮುದ್ರ ಇರ್ತದಲ್ಲ, ನೀರಾಗ ಬಿದ್ದು ಬರು ಕೆಂಪು ಸುಮ್ಮನೆ ಬಂದ್ ಡಬ್ ಇದ್ರ ಎಂತ ಸುಖ ಅಂದಿನಿ.
ಹಾ ಹಾ ಹಾ, ಬಿದ್ದು ಬಂದಿ ಅನ್ನಂಗಾಯ್ತಲ್ಲ.
ಆ
ಬಿದ್ದು ಬಿದ್ದು ಈ ನಮ್ನಿ ಆಗಿ ನೋಡಲ್ಲ ನೀ.
ಹೆಂಗ್ ನೋಡ್ ನೋಡಿ ನಮ್ಮ ಮನ್ಯಾಗ ಇನ್ನ
ಮತ್ತ ಇನ್ನು ಬಿದ್ದು ಬಂದ್ರೆ ಯಾ ನಮ್ನಿ ಆಗಿರ್ತೈತಿ?
ನೀ ಹೇಳ್ಬಾರ್ದದು, ಹೇಳಂತ ವಿಷಯ ಅಲ್ಲದು.
ಹಾ ಹಾ ಹಾ,
ಹೋಗ್ಲಿ ಬಿಡು. ಯಾವಾಗ ಹಿಡಿದ್ ಲವ್ ಮಾಡಾನು?
ನೀ ಏನ ಲವ್ ಮಾಡೋದ್ರಾಗೆ ಇದೀಯ?
ಏನ್ ಮುಂದಿನ ಚಲಾವಣೆನೇ ಇಲ್ಲ ಅಂತ ಅಂದಿನಲ್ಲ.
ನಾ ಏನಾರ ಮದ್ವಿ ಮಾಡ್ಕೋಬೇಕಂತ ನಾ ಮಾಡ್ಕೊಂಡಿನಿ, ನೀನು?
ಇಲ್ಲ, ಇದೊಂದ್ ಸೀಸನ್ ಹೋಗ್ಲಿ, ಮದ್ವೆ ಆಗದ್ ಹೆಂಗಾರ ಇರೋ ಲೆಕ್ಕ, ಮೊದಲು ಲವ್ ಮಾಡೋಣ.
ಹಾ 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 ಸದ್ಯ ನಾನ್ ಲವ್ ಮಾಡಾಕತ್ತೀನಿ ಅಂತ ಹೇಳ್ತಿ, ನನ್ಗೋಸ್ಕರ ಏನ್ ಮಾಡಿ ನೀನು?
ಹ್ಮ್ ಹ್ಮ್ ಏ ಸುಮ್ಮನೆ ನೀನ, ನಮ್ ಬಿಜಾಪುರದಾಗ ಗೋಲ್ಗುಂಬಟ ಐತಿಲ್ಲ, ಅದು ಸಾಣದ ನನ್ ಮುಂದ.
ಹಾ, ಏ ಓನವಲ್ಲ.
ಅದು ಆಗ್ರಾದ ತಾಜ್ ಮಹಲ್ ಅದನ್ನು ಸಾಣದೆ.
ಹಾ ಹಾ
ಪ್ರೀತಿ ಸಂಬಂಧ ಸಣ್ಣ ಸಣ್ಣ ಕಟ್ಟದ, ನೀನ್ ಸಂಬಂಧ ದೊಡ್ಡದ್ ಕಟ್ಟಿಸ್ತೀನಿ.
ಹಾ, ಏನಲ್ಲೇ ಅದ?
ಗುಬ್ಬಿ ಗೂಡ.
ಏ ನಿನ್ನ ಬಾಯಾಗ ಮಣ್ಣ್ ಹಾಕ್ಲಿ, ನಿನ್ನ ಬಾಸಿಂಗ್ ಹರ್ಲಿ.
ಹಾ,
ಗುಬ್ಬಿ ಗೂಡು, ಗುಬ್ಬಿ ಗೂಡ್ನಾಗ ಹೆಂಗಲೇ?
ಯಾಕ ಕೆಲಸ ಆದ್ರ ಸಾಕು.
ಗುಬ್ಬಿ ಗೂಡ್ದಾಗೆ ಕೆಲಸ ಆಗ್ಬೇಕನ್ನೋದ್ ಏನ್ರ ಆದೇನು?
ಏ ದೊಡ್ಡ ಕನಸು ಅದಾವ ನಾನು.
ಅಲ್ಲ ನಿನ್ನ ಬಾಯ ಮಣಕ.
ಏ ಗಪ್ಪ ಬಂದ್ ಬಂದ ಬಂದ್ ಸುಮ್ ಇಟ್ಟಿ ನಿಂದ್ರಿ ನೀ. ರೊಕ್ಕ ಎಣಸ್ಕೊತಿ ಬರಾಕತ್ತ ನೋಡವ.
ಬರ್ಲಿ ಬರ್ಲಿ ಬಿಡು.
ಹಾ,
ಹತ್ತು ಸಾವಿರದ ನೂರು ರೂಪಾಯಿ ಅದಾವ. ಮಗನಿಗೆ ನೂರು ರೂಪಾಯಿ ಟಿಪ್ಸ್ ಕೊಟ್ರೆ ಆಯ್ತು, ಒಟ್ಟು ನನ್ನ ಕೆಲಸ ಆಗ್ಬೇಕು. ಏ ತಗೊಳ್ಳೋ ಸದ್ದಮ್ಮ, ಹತ್ತು ಸಾವಿರದ ನೂರು ರೂಪಾಯಿ ಅದ.
ಒಟ್ಟು ಪುಲ್ಲ.
ಹಾ, ನೂರು ರೂಪಾಯಿ ಟಿಪ್ಸ್ ತಗೋನಿ, ಒಟ್ಟು ನನ್ನ ಕೆಲಸ ಕೊಡ್ಬೇಕು.
ಇದು ಸಾಹೇಬ್ರನ್ನ ಎದಕ್ ಕರ್ಕೊಂಡ್ ಬಂದೀನಿ? ಒಟ್ಟು ನೀನ್ ಕೆಲಸ ಮಾಡಕ್ಕೆ ಕರ್ಕೊಂಡ್ ಬಂದೀನಿ.
ಆಯ್ತು, ಅದು ಕೆಲಸ ಮಾಡ್ಕೊಡಪ್ಪ ನಮಗ.
ಹಾ, ಕೆಲಸ ಮಾಡ್ತೀನಿ.
ಹಾ,
ಇದು ನೀನು ಬರ್ತೀಯ ಗೋವಾಕ?
ಏ ನಾ ಯಾಕೆ ಬರ್ಲಿ ಒಪ್ಪ, ನಾವಲ್ಲಿಪ್ಪ ಗೋವಾಕ, ಒಟ್ಟು ನಾನು ಕೆಲಸ ಮಾಡ್ಕೊಂಬನ್ನಿ.
ಹಾ, ನಾವು ಗೋವಾ ಕರ್ಕೊಂಡು ಹೋಗಿ ಬರ್ತೀನಲ್ಲ.
ಮಗನೇ ನೀ ಯಾಕೆ ಹೋಗ್ರ ಹೊಂಟಿ ಹೊಲೆ?
ಹಾ,
ಸಾಹೇಬ್ರು ನಮ್ಮ ಮನೆ ಕರ್ಕೊಂಡು ಹೋಗ್ಕಿನ, ಅವ್ರು ಇಲ್ಲೇ ಇರ್ಲಿ ಅವ್ರು.
ಹೌದಾ?
ನೀ ಅವು ಐದ್ ಸಾವಿರ ಇದೊಂದು ಹತ್ತು ಸಾವಿರ ತೊಗೊಂಡು ಹೋದ್ರ
ಹೌದಾ? ಸಾಹೇಬ ಕೇಳ್ತೀನಲ್ಲ ಒಂದ್ ಮಾತ.
ಹೇಳ.
ಸಾಹೇಬ,
ಆ
ಬಸವಣ್ಣ ಅವ್ರ ಮನ್ಯಾಗ ಇರ್ಬೇಕತ್ತ.
ಎಷ್ಟ್ ತಾಸ?
ಏ ಒಂದ್ ದಿವ್ಸ ಪೂರ ಇರ್ಬೇಕಪ್ಪ.
ಏ ಅದೆಲ್ಲ ಆಗೋದಿಲ್ಲ. ಒಂದ್ ತಾ ಎಲ್ಲಿತ್ರು ಒಂದ್ ತಾಸ ಅಷ್ಟೇ ನಾನು.
ಒಂದೇ ತಾಸು ನಿಂದಿರ್ತಾನ ಸಾಹೇಬ. ಯಾಕಂದ್ರ ಅವ್ರು ಫಾರಿನ್ದವ್ರಲ್ಲ, ಎಲ್ಲಿ ಹೋದ್ರು ಒಂದೊಂದು ತಾಸು ಇದ್ದು ಬರ್ತಾರ ಅವ್ರು.
ಅಲ್ಪ ನೀ ಗೋವಾಕ್ ಹೋಗಿ ಬರೋಕಾದ್ರ ಒಂದ್ ದಿವ್ಸ ಬೇಕಲ್ಲ, ಒಂದ್ ತಾಸು ನಮಗ್ ನಡೆಯಂಗಿಲ್ಲ.
ಹಾ ಸಾಹೇಬ, ಅವನಿಗೆ ಒಂದ್ ತಾಸ್ನಾಗ ಕೆಲಸ ಆಗಂಗಿಲ್ಲ.
ಏ
ಒಂದ್ ದಿವ್ಸ ಒಂದ್ ಒಂದ್ ಹಗಲ ಒಂದ್ ರಾತ್ರಿ ನಿಂದಿರ್ಬೇಕು.
ಏ ಅದೆಲ್ಲ ಸರಿ ಹೊಂದಲ್ಲ ನಮಗ.
ಹಾ
ಆಹಾ.
ಇದು ಸಾಹೇಬ್ ಕೇಳವಲ್ಲಪ್ಪ.
ಹೆಂಗ್ ಮಾಡಪ್ಪ ಇನ್ನ?
ಸಾಹೇಬ್ ತಗೊಂಡ್ ಹೋಗ್ತೀನಂದ್ರುನು ಬ್ಯಾಡ ಅಂತಿ, ಮತ್ತ ನಿಮ್ ಮನ್ಯಾಗ ಅವ ಸಾಹೇಬ್ ಇರಂಗಿಲ್ಲ ಅಂತಾನವ.
ಅಲ್ಪ ನೀನು ಹದಿನೈದು ಸಾವಿರ ರೂಪಾಯಿ ತಗೊಂಡ್ ಹೋದಂದ್ರ ನಾನೇನ್ ಮಾಡ್ಲಿ ಅವಾಗ?
ಹಿಂಗಂದ್ಯಾ ಸಾಹೇಬ?
ಹಾ
ಒಂದ್ ರಾತ್ರಿಯಾರ ಇರುವಲ್ಲ.
ಏ ಆಗಲ್ಲ, ನನ್ ಮೀಟಿಂಗ್ ಅದ ಗೋವಾದಾಗ.
ಆಯ್ತಪ್ಪ, ನೀ ಸಾಹೇಬ್ರ ಕರ್ಕೊಂಡ್ ಹೋಗು.
ಹ್ಮ್
ಇವ್ರು ಏನ್ ಬರೀ ಹಿಂದೆ ತೋರ್ಸತ್ತಾರ, ಮುಂದೆ ತೋರ್ಸಂಗಿಲ್ಲ ನೀವ್ರು?
ಏ ಅವ್ರ ಫಾರಿನ್ದವ್ರ ಅದಾರಲ್ಲ, ಅವ್ರ ಹಂಗ.
ಹಾ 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 ತಪ್ಪ ಕರ್ಕೊಂಡ್ ಹೋಗ್ಬಿಡು.
ಹ್ಮ್ ಹಾ
ಅಯ್ಯಪ್ಪ ಸದ್ಯ
ಏ ಅಣ್ಣ ತಪ್ಪಾಗ್ಯದ ಅಣ್ಣ.
ಆ ಏನ್ ಒಳ್ಳೆ ನನಗೆ ಮೋಸ ಮಾಡಕ್ ನಿಂತೀರಿ ನೀವು ಇಬ್ರು ಕೂಡಿ.
ಏ ಇಲ್ಲ ಅಣ್ಣ, ಈಕಿನೇ ಈಕಿ ಈಕಿನೇ ಈಕಿನೇ ಸಾಹೇಬ್ ಮಾಡ್ತೀನಿ, ನನಗ್
ಏ ಬಸಪ್ಪ, ನಾ ಅಂತೂ ಇಲ್ಲ ನೋಡಿದ ಒಟ್ಟು ಆಡ ಕೊಟ್ಟ ಇವನೇ.
ಆ ನಾನ್ ರೊಕ್ಕ ಪಕ್ಕ ಎಲ್ಲ ಹಾಳು ಮಾಡಕ್ ನಿಂತೀರಿ ನೀವು.
ಸಾಹೇಬ್ ಮಾಡ. ಇಲ್ಲ, ಈಕಿನೇ ಸಾಹೇಬ್ ಮಾಡ ತಂದಕ್ ಈಕಿನೇ.
ಏ ಹುಚ್ಚ ನನ್ನ ಹೊಟ್ಟೆ ಸುಳ್ಳು ಹೇಳ್ಬೇಡ, ನೀನೇ ಒಟ್ಟು ಮಾಡ್ದವ್ ನೀನೇ. ಹಾ ಐಡಿಯಾ ಕೊಟ್ಟ ನಾ ಐದ್ ಸಾವಿರ ನಿನಗ್ ಕೊಡ್ತೀನಿ, ಹಿಂಗ್ ಸುಳ್ಳು ಹೇಳತ್ ಹೇಳಿ ಹೇಳ ನನಗ.
ತಪ್ಪು
ಏ ಕರೆ ಸುಳ್ಳ ಹೇಳಿದ್ದೆ.
ಇಲ್ಲ, ಈಕಿನೇ ನನಗೆ ಐಡಿಯಾ ಕೊಟ್ಟಾಳ.
ಸು ಸರಿ ಹೇಳು, ಸರಿ ಹೇಳು, ಐದ್ ಸಾವಿರ ಕೊಡ್ತೀನಿ ಅಂದಿದ್ದೀರ ನನಗ್ ನೀ?
ಏನೋ ಅಲ್ಲೇ ಇಬ್ರು ಏನ್ ಹಚ್ಚಿರಿ ಆಟಕ್ ನೀವು?
ಆ ಎರಡ್ ಸಾವಿರ ಕೊಡ್ತೀನಿ ಅಂತ ಹೇಳ್ತಾನ ಮತ್ತ.
ಆ
ಆಕಿಗೆ ನಾಲ್ಕು ಸಾವಿರದ ಬಗೆ ಹರಿಸ್ಬೇಕಂದಿದ್ದೆ, ಆಕಿ ವಲ್ ಅಂದ್ರು. ಮರ
ಈಗ ಬಸಪ್ಪ ಎಲ್ಲಾ ಪ್ಲಾನ್ ಕೊಟ್ಟ ಇವ, ಈಗ ರೊಕ್ಕ ಕೊಟ್ಟ ಅವನಿಗೆ.
ಹ್ಮ್
ಈಗ ಆಯ್ತ್ ನೋಡ್, ನಂದೇನು ಇಲ್ಲ ನೋಡಿದ್ರಾಗ.
ನಡಿ ಮಗನೇ, ನನ್ನ ಮನಿ ಕೆಲ್ಸಕ್ಕೆ ಇಟ್ಕೋತೀನಿ ನಿನಗ.
ಮನಿ ಕೆಲ್ಸಕ್ಕೆ ಹಚ್ಚು, ಅದಕ್ಕಾರ ಹಚ್ಚು.
ಅಪ್ಪೋ,
ಏ ಹೇಳಿ, ನನ್ನ ಮನಿ ಕೆಲ್ಸಕ್ಕೆ ಹಚ್ತೀನಿ ನಡಿ ಮಗಳ ನಿನಗ.
ರೊಕ್ಕನು ಹೋಯ್ತು, ಅಕ್ಕಿನೂ ಹೋದ್ಲು. ಯಪ್ಪು ಬಿಡು ಮರ.